Pratidina Devara Vakya.
ತಿಮೊಥೆಗೆ ಬರೆದಂಥ ಎರಡನೆಯ ಪತ್ರಿಕೆ ಒಂದನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ, ಆತನು ನಮ್ಮಲ್ಲಿ ಸುಕೃತ್ಯಗಳನ್ನು ನೋಡಿದ್ದರಿಂದಲ್ಲ, ತನ್ನ ಸಂಕಲ್ಪವನ್ನು ಅನುಸರಿಸಿ ಕೃಪೆಯಿಂದಲೇ ನಮ್ಮನ್ನು ರಕ್ಷಿಸಿ ಪರಿಶುದ್ಧರಾಗುವುದಕ್ಕೆ ಕರೆದನು. ಈ ವಾಕ್ಯದಲ್ಲಿ ದೇವರು ನಮ್ಮನ್ನು ಯಾವ ರೀತಿಯಾಗಿ ಕರೆದಿದ್ದಾರೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆರಂಭದಲ್ಲೇ ಸ್ಪಷ್ಟವಾಗಿ ತಿಳಿಸಲಾಗಿದೆ, ಆತನು ನಮ್ಮಲ್ಲಿ ಸುಕೃತ್ಯಗಳನ್ನು ನೋಡಿದ್ದರಿಂದಲ್ಲ ಎಂಬುದಾಗಿ. ಅಂದರೆ ದೇವರು ನಮ್ಮನ್ನ ಕರೆಯುವಾಗ, ಓ ಇವರು ಬಹಳ ಒಳ್ಳೆಯವರು, ಬಹಳ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಿದ್ದಾರೆ, ಬಹಳ ಒಳ್ಳೆಯ ಯೋಚನೆಗಳನ್ನು ಹೊಂದಿದ್ದಾರೆ, ಎಲ್ಲ ಸದ್ಗುಣಗಳು ಇವೆ ಎಂಬುದಾಗಿ ಮೆಚ್ಚಿ ನಮ್ಮನ್ನ ಕರೆದದ್ದಲ್ಲ. ನಮ್ಮಲ್ಲಿ ಅದ್ಯಾವುದೂ ಕೂಡ ಇಲ್ಲದೇ ಇದ್ದರೂ ತನ್ನ ಸಂಕಲ್ಪವನ್ನು ಅನುಸರಿಸಿ ಕೃಪೆಯಿಂದಲೇ ನಮ್ಮನ್ನು ರಕ್ಷಿಸಿ ಪರಿಶುದ್ಧರಾಗುವುದಕ್ಕೆ ಕರೆದನು ಎಂಬುದಾಗಿ. ಅಂದರೆ ದೇವರೊಂದು ಸಂಕಲ್ಪವನ್ನ ಇಟ್ಟಿದ್ದರು, ಜನಗಳನ್ನ ರಕ್ಷಿಸಬೇಕೆಂಬುದಾಗಿ, ತನ್ನ ಉದ್ದೇಶವನ್ನ ಈ ಲೋಕದಲ್ಲಿ ನೆರವೇರಿಸಬೇಕೆಂಬುದಾಗಿ. ಆದ್ದರಿಂದಲೇ ಆತನು ಯೇಸು ಕ್ರಿಸ್ತನನ್ನು ನಮಗೋಸ್ಕರ ಬಲಿಯಾಗುವುದಕ್ಕೆ ಲೋಕಕ್ಕೆ ಕಳುಹಿಸಿದ್ದು. ಆ ಒಂದು ಉದ್ದೇಶಕ್ಕನುಸಾರವಾಗಿಯೇ ದೇವರು ನಮ್ಮನ್ನ ಆರಿಸಿಕೊಂಡಿರುವಂಥದ್ದು. ಅದಕ್ಕಾಗಿ ಆತನು ತನ್ನ ಕೃಪೆಯನ್ನ ತೋರಿಸಿದ್ದಾನೆ. ಕೃಪೆ ಅಂದರೆ ಯೋಗ್ಯತೆ ಇಲ್ಲದವರಿಗೆ ದೇವರು ತೋರುವಂತ ಒಂದು ದಯೆಯಾಗಿದೆ. ಅಂದರೆ ನಾವು ಯೋಗ್ಯತೆ ಇಲ್ಲದವರು ದೇವರು ಆರಿಸಿಕೊಳ್ಳುವುದಕ್ಕಲ್ಲ, ದೇವರು ಪರಿಗಣಿಸುವುದಕ್ಕೂ ಕೂಡ, ನಮ್ಮನ್ನ ದೃಷ್ಟಿಯಿಟ್ಟು ನೋಡುವುದಕ್ಕೂ ಕೂಡ ನಾವು ಯೋಗ್ಯತೆ ಇಲ್ಲದವರಾಗಿ ಎಲ್ಲರೂ ಕೂಡ ಪಾಪ ಮಾಡಿ ಕೆಟ್ಟು ಹೋದಂತ ಪರಿಸ್ಥಿತಿಯಲ್ಲಿ ಇರುವಾಗ ದೇವರು ನಮ್ಮ ಮೇಲೆ ಪ್ರೀತಿಯನ್ನ ತೋರಿ ತನ್ನ ಕೃಪೆಯಿಂದ ನಮ್ಮನ್ನ ರಕ್ಷಿಸಿ ಪರಿಶುದ್ಧರಾಗುವುದಕ್ಕೆಂದು ಕರೆದು ಪ್ರತ್ಯೇಕಿಸಿದ್ದಾರೆ. ಇದರ ಮೂಲಕವಾಗಿ ನಮ್ಮಲ್ಲಿ ತೋರಿ ಬಂದಂತ ದೇವರ ಕೃಪೆಯು, ದೇವರ ಪ್ರೀತಿಯು ಸ್ಪಷ್ಟವಾಗಿ ಪ್ರಕಟವಾಗಿದೆ. ನಾವು ದೇವರಲ್ಲಿ ಪರಿಶುದ್ಧರಾಗಿ ನೀತಿವಂತರಾಗಿ ಜೀವಿಸಬೇಕೆಂಬುದೇ ದೇವರ ಮುಖ್ಯವಾದಂಥ ಉದ್ದೇಶವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವೇನೋ ದೊಡ್ಡ ವ್ಯಕ್ತಿಗಳಾಗಿ ದೊಡ್ಡ ಘನತೆಯುಳ್ಳವರಾಗಿದ್ದರಿಂದ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ, ನಾವು ಬಹಳ ಶ್ರೇಷ್ಠರು ಎಂಬುದಾಗಿ ಅಂದುಕೊಳ್ಳದೆ ಏನು ಅಲ್ಲದವರಾಗಿ ತಳ್ಳಲ್ಪಟ್ಟು ತಿರಸ್ಕರಿಸಲ್ಪಟ್ಟು ನಾಶನದ ಮಾರ್ಗದಲ್ಲಿದ್ದಂಥ ನಮ್ಮನ್ನ ಹುಡುಕಿ ದೇವರು ತನ್ನ ಪ್ರೀತಿಯನ್ನ ಕೃಪೆಯನ್ನ ತೋರಿಸಿ ತನ್ನ ಉದ್ದೇಶಕ್ಕನುಸಾರವಾಗಿ ತನ್ನ ಸಂಕಲ್ಪಕ್ಕನುಸಾರವಾಗಿ ಆರಿಸಿಕೊಂಡಿದ್ದಾರೆ ಎಂಬುದನ್ನ ತಿಳಿದು ಪ್ರತಿನಿತ್ಯವೂ ಕೂಡ ದೇವರ ನಿಮ್ಮ ಸಂಕಲ್ಪ ಏನು, ನಿಮ್ಮ ಆಗ್ರಹಗಳೇನು, ನಾನು ಈ ದಿವಸ ಏನ್ ಮಾಡಬೇಕು, ಯಾವುದನ್ನ ನೆರವೇರಿಸಬೇಕು, ನನ್ನಲ್ಲಿ ನೀವು ಎದುರು ನೋಡುತ್ತಿರುವಂತಹ ಕಾರ್ಯಗಳು ಏನು, ಹೇಗೆ ಪ್ರಾರ್ಥಿಸಬೇಕು, ಹೇಗೆ ಕಾರ್ಯಗಳನ್ನು ಮಾಡಬೇಕು, ಹೇಗೆ ಸೇವೆ ಮಾಡಬೇಕು, ಹೇಗೆ ಮತ್ತೊಬ್ಬರಿಗೆ ಪ್ರಯೋಜನವಾಗಿರಬೇಕು, ಹೇಗೆ ಮುನ್ನಡೆಯಬೇಕೆಂಬುದನ್ನು ನನಗೆ ಬೋಧಿಸಿ ತಿಳಿಸಿ ಮುನ್ನಡೆಸಿ ಎಂಬುದಾಗಿ ಆತನ ಕರಗಳಲ್ಲಿ ಸಮರ್ಪಿಸುವುದಾದರೆ ನಿಶ್ಚಯವಾಗಿ ನಿಮ್ಮನ್ನು ಆರಿಸಿಕೊಂಡಿರುವಂತಹ ದೇವರ ಉದ್ದೇಶವು ನಿಮ್ಮಲ್ಲಿ ನೆರವೇರುತ್ತದೆ. ಯೋಗ್ಯತೆ ಇಲ್ಲದವರ ಮೇಲೆ ತೋರಲ್ಪಟ್ಟಂತ ದೇವರ ಕೃಪೆಯು ಪ್ರೀತಿಯು ಶ್ರೇಷ್ಠವಾದಂಥ ಪ್ರತಿಫಲವನ್ನು ಕೊಡುವಂತೆ ಕ್ರಿಸ್ತನ ಮೂಲಕವಾಗಿ ನಾವು ಯೋಗ್ಯರಾಗಿ, ನೀತಿವಂತರಾಗಿ, ಪರಲೋಕ ರಾಜ್ಯದ ಬಾಧ್ಯಸ್ಥರಾಗಿ ಮುಂದುವರಿಯಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ತೋರಲ್ಪಟ್ಟಂತ ದೇವರ ಕೃಪೆಯನ್ನು ಅಲ್ಪವಾಗಿ ಎಣಿಸದೆ, ಯೋಗ್ಯತೆ ಇಲ್ಲದೇ ಇದ್ದಂಥ ನಮ್ಮ ಜೀವಿತವನ್ನು ಪರಿಗಣಿಸಿ ಆರಿಸಿಕೊಂಡಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ಪ್ರತಿನಿತ್ಯವೂ ಆತನ ಚಿತ್ತವನ್ನು ನೆರವೇರಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮಲ್ಲಿ ಏನೋ ಸುಕೃತ್ಯಗಳನ್ನು ನೋಡಿ ನೀನು ನಮ್ಮನ್ನು ಆರಿಸಿಕೊಂಡದ್ದಲ್ಲ, ನಿನ್ನ ಸಂಕಲ್ಪವನ್ನು ಅನುಸರಿಸಿ ಕೃಪೆಯಿಂದಲೇ ಅಪ್ಪ ನಮ್ಮನ್ನು ರಕ್ಷಿಸಿ ಪರಿಶುದ್ಧರನ್ನಾಗಿ ಮಾಡುವುದಕ್ಕೆ ಕರೆದಿದ್ದೀಯ, ಪರಿಶುದ್ಧರಾಗಿ ಜೀವಿಸುವುದಕ್ಕೆ ಕರೆದಿದ್ದೀಯ. ಅದನ್ನು ಅರಿತು ಕರ್ತನೆ ಪರಿಶುದ್ಧತೆಯಲ್ಲಿ ನೆಲೆಗೊಂಡಿದ್ದು ಕೃಪೆಯನ್ನು ಆಶ್ರಯಿಸಿಕೊಂಡಪ್ಪ ಪ್ರತಿನಿತ್ಯವೂ ನಿನ್ನ ಉದ್ದೇಶಗಳನ್ನು ನೆರವೇರಿಸುತ್ತಾ ಮುನ್ನಡೆಯುವುದಕ್ಕೆ ಸಹಾಯ ಮಾಡು. ವಿಶೇಷವಾದಂಥ ಕೃಪೆಗಳನ್ನು ಅನುಗ್ರಹಿಸು ಕರ್ತನೆ, ಬಲವನ್ನು ಅನುಗ್ರಹಿಸಪ್ಪ. ನಾವು ಯೋಗ್ಯತೆ ಇಲ್ಲದವರಾಗಿರುವಾಗ ನಿನ್ನ ಕೃಪೆಯನ್ನು ಅನುಗ್ರಹಿಸಿದೆ. ಈಗ ನಿನ್ನ ಉದ್ದೇಶಗಳನ್ನು, ಕಾರ್ಯಗಳನ್ನು ನೆರವೇರಿಸೋಕ್ಕೆ ಸಮರ್ಪಿಸಿರುವಾಗ ಇನ್ನೂ ಹೆಚ್ಚಿನ ಕೃಪೆಗಳನ್ನು ಅನುಗ್ರಹಿಸಿ, ಬಲವನ್ನು ಅನುಗ್ರಹಿಸಿ ಅಪ್ಪ, ಆಶೀರ್ವದಿಸಿ ನಿನ್ನ ಉದ್ದೇಶಗಳ ಪರಿಪೂರ್ಣತೆಯನ್ನ ಅಪ್ಪ ಈ ದಿವಸಗಳಲ್ಲಿ ಕಾಣುವಂತೆ ಮಾಡಬೇಕಾಗಿ ಬೇಡುತ್ತಾನೆ. ಪ್ರತಿಯೊಬ್ಬೊಬ್ಬರನ್ನ ಕೂಡ ಉಪಯೋಗಿಸು, ಆಶೀರ್ವದಿಸು ಕರ್ತನೆ. ನಿನ್ನ ಮಕ್ಕಳು ಶ್ರೇಷ್ಠತೆಗಳನ್ನು ಅನುಭವಿಸಲಿ, ನಿನ್ನ ಆಶೀರ್ವಾದಗಳನ್ನು ಅನುಭವಿಸಲಿ, ಬಲಹೀನತೆಗಳು ಕೊರತೆಗಳೆಲ್ಲ ನೀಗಿ ಸುಖ ಸಮೃದ್ಧಿ ಶ್ರೇಷ್ಠತೆಗಳು ಉಂಟಾಗಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.